ಸೊ ಸುಮಾರು ಓಕೆ ಕ್ರಿಕೆ ಈಗ cricketer ayyappa ನೋಡಿದ್ವಿ, ತಿಳ್ಕೊಂಡ್ವಿ, ಅಚೀವ್ಮೆಂಟ್ಸ್ ಎಲ್ಲ ಗೊತ್ತಾಯ್ತು. ಈಗ ನಮ್ಗೆ ಆಕ್ಟರ್ ಆಕ್ಟರ್ದು ayyappa.
ಆಕ್ಟರ್ ayyappa ನ ಇನ್ನೂ ಆಗಿಲ್ಲ, ಇನ್ನೂ ಟೈಮ್ ಇದೆ.
ಎಸ್, ಆಕ್ಟ್ ಆಕ್ಟಿಂಗ್ ಮಾಡಿ ನೀವೆಲ್ಲ ಈಗ ರಿಯಾಲಿಟಿ ಶೋಸ್ ಅಲ್ಲೆಲ್ಲ ಏನ್ ಮಾಡಿದ್ದು ಮತ್ತೆ?
ರಿಯಾಲಿಟಿ ಶೋ ನಾನು ಫಸ್ಟ್ ಬಿಗ್ ಬಾಸ್ ಸ್ಟಾರ್ಟ್ ಆಗಿದ್ದು, ಅದು ಸ್ಪೋರ್ಟ್ಸ್ ಪರ್ಸನ್ ಬೇಕು ಅಂದಾಗ.
ಹಾ, ಬೇಕು. ಹಾ.
ಸೊ ನಾವ್ ಅಲ್ಲಿ ಹೋದಾಗ ಅದ್ ಏನ್ ನಡೀತಾ ಇದೆ ನಮಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಇನ್ಫ್ಯಾಕ್ಟ್ ಅಲ್ಲಿ ಹೋದಾಗ see every human has to go through journey.
S S ಹೌದು.
ಆ ಜರ್ನಿನೇ ಬೇರೆ ತರ ಇದೆ. ಸೊ ಸ್ಪೋರ್ಟ್ಸ್ ತರ ಅಲ್ಲ ಅದು, ಒಂದ್ ಮನೇಲಿ lock.
ಅಲ್ಲ ಅಲ್ಲ, ಅದಲ್ಲ, ಅದ That is reality.
That is one reality show, that reality show ಅದ್ ಮಾಡಿದ್ದು.
ಹಾ, okay. ಹ್ಮ್.
ನೆಕ್ಸ್ಟ್ ಬಂದಿದ್ದು raja rani ಆಗ್ಲಿ ಕಪಲ್ ಶೋ.
ಕಪಲ್ ಶೋ ನಾವ್ ಒಟ್ಟಿಗೆ ಮಾಡಿದ್ವಿ. ಹಾ, ಗಿಚ್ಚಿಗಿಲಿಗಿಲಿ ಅದ.
ಅದಾದ್ಮೇಲೆ gichi gili gili ಇದೆಯಲ್ಲ, that was my first on stage.
ಹಾ
ಈಗ ರಿಯಾಲಿಟಿ ಶೋ ಅಲ್ಲ, ಡೈಲಾಗ್ ಇಲ್ದೆ ಮಾತಾಡೋದು, ಇದು ವಿತ್ ಡೈಲಾಗ್.
ಹಾ ಹಾ. ಓಕೆ.
ಸ್ಕ್ರಿಪ್ಟ್ ಅಂದ್ರೆ ಅಂದ್ರೆ ಸ್ಕ್ರಿಪ್ಟ್ ಏನಂದ್ರೆ ಇದ್ ಮಾಡಿದ್ರೆ ಈ ಸ್ಕಿಟ್ ಅಲ್ಲಿ ಹಿಂಗ್ ಮಾಡ್ಬೇಕು, ಅದೆಲ್ಲ ನಮ್ಗೆ ಎ ಬಿ ಸಿ ಡಿ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್. ಓಕೆ.
ಅದೇನೋ ನಮ್ ಪುಣ್ಯಕ್ಕೆ ರಾಘು ಅಂತ ಒಬ್ಬ ಮೆಂಟರ್ ಸಿಕ್ಕಿದ್ರು. ಆ ರಾಘುನು ಅವರು ಆಲ್ರೆಡಿ ದಿಗ್ಗಜರು. ಅಂದ್ರೆ ನಾವೀಗ ಕ್ರಿಕೆಟ್ ಅಲ್ಲಿ ನಮ್ಗೆ ಏನ್ ಗೊತ್ತ, ಅವ್ರು ಆಕ್ಟಿಂಗ್ ಅಲ್ಲಿ ಹುಡ್ಗಿ ಆಗ್ಲಿ ಹುಡ್ಗ ಆಗ್ಲಿ ಹೇಳ್ ಮಾಡ್ಸಿದ್ದು
ಬಟ್ ಅವ್ನ್ ಕಂಪ್ಲೇಂಟ್ ಹೇಳ್ತಾನಪ್ಪ, ನೀವ್ ಅವ್ರ ಜೊತೆ ಅಷ್ಟ್ ಕಂಫರ್ಟಬಲ್ ಆಗಿ ಆಕ್ಟೇ ಮಾಡ್ತಾ ಇರ್ಲಿಲ್ಲ, ಅವ್ನ್ ಹುಡುಗಿ Character chemistry build ಆಗ್ತಾ ಇಲ್ಲ.
ಹೆಂಗ್ ಆಗತ್? See because already
ಅವ್ನ್ ಯಾವಾಗೂ ಹೇಳೋ ನನಗೆ, ನಾನ್ ಕೇಳ್ತಿದ್ದೆ ಸ್ಕಿಟ್ ಹೆಂಗಾಯ್ತು ಅಂದ್ರೆ, ಏನೋಪ್ಪ ನಾನಂತೂ ನನ್ ಪ್ರಯತ್ನ ಎಲ್ಲ ಪಡ್ತಾ ಇದ್ದೀನಿ, ಆದ್ರೂ ಕೆಮಿಸ್ಟ್ರಿನೇ ಬಿಲ್ಡ್ ಆಗ್ತಿಲ್ಲ.
ಆಲ್ರೆಡಿ ಕೆಮಿಸ್ಟ್ರಿ ಹೆಂಗ್ ಬಿಲ್ಡ್ ಆಗತ್ತೆ ನಿಮ್ಗೆ ನಿಮ್ ಪ್ರಕಾರ?
ಹ್ಮ್.
ಯಾಕ್ ಗೊತ್ತಾ, ಅವ್ರ ಹುಡ್ಗಿನೇ ಅಲ್ಲ ಹುಡ್ಗ.
ಅದ ಆಕ್ಟಿಂಗ್, ಅದನ್ನೇ ನಾನು ಫಸ್ಟ್ ಹೇಳ್ತಾ ಇದ್ದೆ ನಿಮಗೆ. ಆಕ್ಚುಲಿ ಬೆಸ್ಟ್ ಆಕ್ಟಿಂಗ್ ಇಲ್ದೇ ಇರೋದನ್ನ ಇದೆ ಅಂತ ಅನ್ಕೊಂಡು.
ಈಗ ಹುಡ್ಗಿ ಹುಡ್ಗನ ಹುಡ್ಗನ ಹುಡ್ಗಿ ಡ್ರೆಸ್ ಹಾಕಿದ್ರೆ ಕೆಮಿಸ್ಟ್ರಿ ಹೆಂಗ್ ಬರುತ್ತೆ ಅಲ್ಲಿ? ನಿಮ್ಗೆ ಆಲ್ರೆಡಿ ಗೊತ್ತಾ ಹುಡ್ಗ ಅಂತ?
ಸೊ ಹಾಗಾದ್ರೆ ಬೇರೆ ಯಾವ ತರ ನೀವು ಬೇರೆಯವ್ರ ಜೊತೆ ಎಲ್ಲ ಪರ್ಫಾರ್ಮ್ ಮಾಡೋ ಚಾನ್ಸ್ ಸಿಕ್ಕಿತ್ತ ಮತ್ತೆ ಅದರ ಎಪಿಸೋಡ್ಸ್ ಅಲ್ಲಿ ಆ ಪ- ಬೇರೆ ಬೇರೆ ಪಾರ್ಟ್ನರ್ಸ್ ಜೊತೆಗೆ,
ಸಿಕ್ಕಿಲ್ವಲ್ಲ, ಸಿಕ್ಕಿಲ್ಲ. ಇನ್ಮೇಲೆ ಗೊತ್ತಿಲ್ಲ, ಇನ್ಮೇಲೆ ನಾನ್ ಇಂಡಸ್ಟ್ರಿಗೆ ಬಂದಾಗ ಇನ್ಮೇಲೆ ಗೊತ್ತಿಲ್ಲ.
ಬೇರೆ ಪಾರ್ಟ್ನರ್ಸ್ ಜೊತೆಗೆಲ್ಲ ಮಾಡಿದ್ದಾರೆ ಅಲ್ವಾ? ಮಾಡಿ ಆ, ಹೆಂಗೆಲ್ಲ?
ಇಲ್ಲ, ಪಾರ್ಟ್ನರ್ಸ್ ಮಾಡಿಲ್ಲ.
ಓಕೆ, ಅದೆಲ್ಲ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಟೋಟಲಿ ಚೆನ್ನಾಗಿತ್ತು.
It's because on stage it's different, but thanks to Raghu.
hmm hmm
ಅಂದ್ರೆ ಯಾಕಂದ್ರೆ ಮೆಂಟರ್ ಆಗಿ ನಮ್ಗೆ ಅವ್ರು ಸಿಕ್ಕಿರೋದು it's actually, ಯಾಕ ಇವಾಗ ಕ್ರಿಕೆಟ್ ಅಲ್ಲಿ ಒಂದ್ ಒಳ್ಳೆ ಕೋಚ್ ಕೈಲಿ ಸಿಕ್ಕಿದ್ರೆ ಆ ಪ್ಲೇಯರ್ ಬೆಳಿತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಆಕ್ಟಿಂಗ್ ಇದ್ರಲ್ಲಿ ಅವ್ರ್ಗ ಕೆಳಗಿದ್ದೀನಿ.
ಹ್ಮ್.
ಸೊ ನಮ್ಗೆ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್. ಯಾಕಂದ್ರೆ ನಮ್ಗೆ ಅಲ್ಲಿ ಪಿಕ್ಕಲ್ಲಿ ಇವ್ರು ಸಿಗ್ತಾರೆ ಅವ್ರು ಸಿಗ್ತಾರೆ, ನಂಗ್ ನೋಡಿದ್ರೆ ರಾಘುನೇ ಸಿಕ್ಬಿಟ್ಟ.
ಹೌದು.
ಅಂದ್ರೆ ರಾಘುಲ್ ಕಲಿಯೋದು ಎಷ್ಟಿದೆ ಅಂದ್ರೆ, because in fact ಒಂದು ಯಾವ್ದೇ ಸ್ಕಿಟ್ ಬರ್ಲಿದ್ರು ಯಾವ ತರ ರೆಡಿ ಆಗ್ತಾರೆ ನಾವು ಸಿ ಹತ್ರದಿಂದ ನೋಡಿದೀವಿ.
ಇದೆ. ಹೌದು ಹೌದು.
ಅಂಡ್ it's not easy ಆ ತರ ಪರ್ಫಾರ್ಮೆನ್ಸ್ ಕೊಡಕ್ಕೆ. ಸೊ ಆ
Is Kapil Dev is ಕಪ್ ಅದ್ರಲ್ಲಿ ಅವನು ಆ ತರ ಅಂತಾರ.
ಅಂಡ್ ಎಷ್ಟು ಡಿಸಿಪ್ಲಿನ್ಡ್, ವೆಲ್ ಮೇಂಟೈನ್ಡ್.
ಹೌದು
ಯಾಕಂದ್ರೆ ಆಸ್ ಆರ್ಟಿಸ್ಟ್ ಅದೆಲ್ಲ ನೋಡೋದು ಅಂದ್ರೆ ಅಪ್ಕಮಿಂಗ್ ಆರ್ಟಿಸ್ಟ್ ಅದ್ ನೋಡ್ ಕಲಿಯೋದು ಸುಮಾರಿದೆ. It's not easy. ಅಂದ್ರೆ ಜೋಕ್ಸ್ ಅಪಾರ್ಟ್, ನಾವ್ ಏನು ಜೋಕ್ ಮಾಡ್ಬೋದು, ಬಟ್ ವರ್ಕ್ ಬಂದಾಗ ಎಷ್ಟು ಶ್ರದ್ಧೆ ಇರುತ್ತೆ.
ಹೌದು ಹೌದು. ಹ್ಮ್.
ಸೊ ನಾವು ಅಲ್ಲಿ ನೋಡಿದ್ವಿ, because ನಾವೆಲ್ಲ ಅಂಬೆಗಾಲ್ ಇಡ್ತಾ ಇದೀವಿ ಇನ್ನು. ಸೊ ಆಲ್ರೆಡಿ ನಾವು ಆಲ್ಮೋಸ್ಟ್ ಇವಾಗ working with the senior most artist ಅದು. ಯಾಕಂದ್ರೆ it's not easy.
ಆ ತರ ವರ್ಕ್ ನಾವು ನೋಡಿದೀವಿ. ಆ ತರ ಸುಮಾರು ಅಪ್ರಿಸಿಯೇಷನ್ ಸಿಕ್ಕಿದೆ. ಒಂದು ಹುಡ್ಗ ಆಗ್ಲಿ ಒಂದು ಹುಡುಗಿ ಎರಡು ಕ್ಯಾರೆಕ್ಟರ್ ಒಂದು ಒಂದ್ ಸ್ಟೇಜ್ ಅಲ್ಲಿ ಮಾಡ್ಬೇಕು ಅಂದ್ರೆ it's not easy. So hats
And is epitome of perfection. ನಾನು ಹೇಳ್ಬೇಕಂತ ಹೇಳಂದ್ರೆ ಅಂದ್ರೆ ಎಲ್ಲೂ ಬಿಡಲ್ಲ, ಓಕೆ ಇದಿಲ್ಲ, ಸಣ್ಣ ಸಣ್ಣದನ್ನು ಮೈನ್ಯೂಟ್ ಆಗಿ ಅಬ್ಸರ್ವ್ ಮಾಡಿ ನಿಮ್ಗೆ ಹೆಂಗೆ ನಿಮಗೆ ಮೆಂಟರ್ ಆಗಿ ಸಿಕ್ಕ ಅಂತಂದ್ರಲ್ಲ, ನನಗೆ ಫಸ್ಟ್ ನಾನ್ ಮಜಾ ಭಾರತ ಮಾಡುವಾಗ ಒಂದ್ ಸ್ಕಿಟ್ ಅಲ್ಲೇ ಹಿಂಗ್ ಆಕ್ಟ್ ಮಾಡೋದು ಸಿಕ್ಕಿದ್ದು.
ಹೌದು.
Is the first person ನನಗೆ ಸ್ಟೇಜ್ ಕರ್ಕೊ ಮುಂಚಿತವಾಗಿ, ನಾನ್ ಲೇಟ್ ಆಗಿ ಬಂದಿದ್ ನಾನು ಅವಾಗ ಸ್ಟೇಜ್ ಹತ್ರ ಕರ್ಕೊಂಡೋಗಿ ಇಲ್ಲಿ ಎಂಟ್ರಿ ಇಲ್ಲಿ ಎಕ್ಸಿಟ್ ಅಂದ್ರೆ ಒಂದ್ ಆರ್ಟಿಸ್ಟ್ಗೆ ಎಲ್ರಿಗೂ ಮಾಡ್ಬೇಕು ಅಂತಿರಲ್ಲ, ಬಟ್ ಅದು ಅಷ್ಟ್ ಹೊಳಿಯೋದು ಇಲ್ಲ. ಬಟ್ ಓಕೆ ನೀವು ಇವತ್ತು ಫಸ್ಟ್ ಟೈಮ್ ಸ್ಟೇಜ್ ಅಲ್ಲಿ ಮಾಡ್ತಾ ಇದ್ದೀರಾ, ಇಲ್ಲಿ ಕ್ಯಾಮ್ರಾ ಇರುತ್ತೆ, ಇಲ್ಲಿ ಕ್ಯಾಮ್ರಾ ಇರುತ್ತೆ, ಆ ಗುಣ ಝೋನ್ ಕೊಡ್ತಾನೆ.
ಬಟ್ ಏನ್ ಗೊತ್ತಾ, ಅವರಲ್ಲಿ ಗುಣ ಏನಂದ್ರೆ ಆ ಕಂಫರ್ಟ್ ಝೋನ್ ಕೊಡ್ತಾರೆ.
ಹೌದು ಹೌದು ಹೌದು
ಯಾಕಂದ್ರೆ ಅವರು ಕಷ್ಟಪಟ್ಟು ಬಂದಿರ್ತಾರೆ. ಬಟ್ ನಮ್ದು ನಮ್ ಸೈಕಲ್ ಹೇಳ್ಬಿಟ್ರೆ ಅವರು ಇನ್ನೂ ಕಲಿಯಲ್ಲ, ಇದು ಹಿಂಗೆ ಹಿಂಗೆ ಬೇಸಿಕ್ ಹೇಳ್ಕೊಟ್ಬಿಡ್ನ.
ಹ್ಮ್
ಸಿ ಯಾರು ಹೇಳ್ಕೊಡಲ್ಲ ಆಸ್ ಅ ಕೋಚ್.
ಹ್ಮ್ ಹೌದು ಹೌದು
Because ನಾನು ಇವಾಗ ನಾನು ಅಂಡರ್ ನೈನ್ಟೀನ್ ಒಬ್ಬ ಹುಡುಗನ್ ಕೋಚ್ ಮಾಡ್ಬೇಕು ಅಂದ್ರೆ ಅವ್ನ್ದ್ ಏನು ಯಾವ್ದು ಮೈನಸ್ ಅದನ್ನ ನೋಡ್ತೀವಿ, ಏ ಇದ್ ಮಾಡ್ಬೇಡ ಹಿಂಗ್ ಮಾಡು ಅಂತ.
ಹ್ಮ್ ಹ್ಮ್
ಸೊ ಇಲ್ಲಿ ನನ್ ಕೆಲವು ಸುಮಾರು ಸಲ ನನ್ಗೆ ನಾನು ಏನ್ ಮಾಡ್ತಾ ಇದ್ದೆ ನನ್ಗೆ ಇನ್ಫ್ಯಾಕ್ಟ್ ನನ್ಗೆ ಇನ್ನೂ ಫಸ್ಟ್ ಸ್ಕಿಟ್ ಬಂದು ಫಸ್ಟ್ ನೈಟ್ ಸ್ಕಿಟ್ ಅದು ನನ್ಗೆ ನಮ್ಗೆ ಹಿಂದಿನ ದಿನ ಡೈರೆಕ್ಟರ್ ಎಲ್ಲ ಓಕೆ ಅಂದ್ರು, ಏ ಇದೇ ಫಸ್ಟ್ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಹಿಂದಿನ ಗ್ರ್ಯಾಂಡ್ ರನ್ ಅಲ್ಲಿ ಸಖತ್ತಾಗ್ ಬಂತು.
ಹ್ಮ್
ಸ್ಟೇಜ್ ಅಲ್ಲಿ ಆನ್ ಇದು ಸೆಟ್ ಅಂದ್ರೆ ಆನ್ ಶೂಟಿಂಗ್ ಟೈಮ್ ಅಲ್ಲಿ ನಾನು welcome to my first night next ಡೈಲಾಗೇ ಮರ್ತೋಗ್ಬಿಟ್ಟಿದೀನಿ.
ಹ್ಮ್ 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 <laughs> ಹಾ ಹ್ಮ್ ಹ್ಮ್
ಸೊ ಇನ್ಫ್ಯಾಕ್ಟ್ ಏನ್ ನಡೀತೆ, ಇನ್ಫ್ಯಾಕ್ಟ್ ಅವರು ಇಲ್ಲ ಮಾಡಿ ಮಾಡಿ ಯೋಚನೆ ಮಾಡಿ ಮಾಡ್ಬೋದು ಮಾಡ್ಬೋದು ಅಂತ ಧೈರ್ಯ ಕೊಟ್ರು.
ಹ್ಮ್ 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 ಹ್ಮ್
ಪಾಪ ಫಸ್ಟ್ ಇನಿಷಿಯಲ್ ಅವ್ರಿಗೂ ಗೊತ್ತಿಲ್ಲ ನನ್ಗೆ ಈ ನನ್ಗೆ ಇನ್ಫ್ಯಾಕ್ಟ್ ಅದು ಫಸ್ಟ್ ಟೈಮ್ ನನಗೆ ಏನು ಗೊತ್ತಿಲ್ಲ, ಬಟ್ ಪ್ರಾಕ್ಟೀಸ್ ಅಲ್ಲಿ ಚೆನ್ನಾಗ್ ಬಂತು. ಈಗ ಮ್ಯಾಚ್ ಟೈಮ್ ಅಲ್ಲಿ ಇವಾಗ ಮ್ಯಾಚ್ ಟೈಮ್ ಅಲ್ಲಿ ಪರ್ಫಾರ್ಮೆನ್ಸ್ ಇಲ್ಲ, ಅಲ್ಲಿ ಏನ್ ನಡೀತಾ ಇದೆ ಫುಲ್ ಬ್ಲಾಂಕ್ ಆಗ್ಬಿಟ್ಟೆ ನಾನು.
ಹಂಗೆ ಇದೆ ಅದು. ಇಲ್ಲ ಹಾ ಹ್ಮ್ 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 ಹ್ಮ್
ಆಮೇಲೆ ಕಟ್ ಮಾಡಿ ಎಲ್ಲ ಸಮಾಧಾನ ಮಾಡಿಸಿ, ಆಮೇಲೆ ಯಾವಾಗ ಇನ್ನೂ ಗ್ಯಾಪ್ನ ಇದೆ, ಮೈಕು ಇಲ್ಲಿ ಇಟ್ಟಿರ್ತಾರೆ, ಜೋರಾಗಿ ಮಾತಾಡಿ ಜೋರಾಗಿ ಮಾತಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಗೆಲ್ಲ ಅದು ಹೊಸ್ದಲ್ವಾ, ಏನ್ ಇವಾಗ ಡೈಲಾಗ್ ಗ್ಯಾಪ್ನ ಇಟ್ಕೊಳ್ಳೋದೇ ದೊಡ್ಡ, ಅದ್ರಲ್ಲಿ ಜೋರಾಗಿ ಮಾತಾಡ್ಬೇಕು.
ಹ್ಮ್ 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 ಹ್ಮ್
ಆಗಿದ್ದಾಗ್ಲಿ ಇನ್ಮೇಲೆ ಅಂದ್ರೆ ಫಸ್ಟ್ ಟೂ ತ್ರೀ ವೀಕ್ಸ್ ಅಂತೂ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಅದು ಒನ್ ಟೈಮು ಒಂದ್ ಸ್ಕಿಟ್ ಬಗ್ಗೆ ಅವ್ರಿಗೂ ಎವ್ರಿ ವೀಕ್ ನಾವ್ ಚೆನ್ನಾಗ್ ಮಾಡ್ಬೇಕು ಅಂತ.
ಸೊ ಈಗ ಟ್ರಾನ್ಸಿಷನ್ ಕ್ರಿಕೆಟ್ ಕಂಪ್ಲೀಟ್ ಸ್ಪೋರ್ಟ್ಸ್ ಇದರಿಂದ Bigg Boss was a reality show. ಅದ್ರಲ್ಲಿ ಏನ್ ಅಯ್ಯೋ ನೀವು ನೀವಾಗೆ ಇದ್ರಿ, you perform acted, ಅದೊಂದು ಅದೊಂದು ಓಕೆನಾ. ಸೊ ಬಟ್ Gichi Gili Gili is completely stage ಬೇಕು, ಪರ್ಫಾರ್ಮ್ ಮಾಡ್ಬೇಕು, ಅದು ಡಿಫ್ರೆಂಟ್.
ಅಯ್ಯೋ
ಹೆಂಗಿತ್ತು ಎಕ್ಸ್ಪೀರಿಯನ್ಸ್, ಹೆಂಗಿತ್ತು ಎಲ್ಲ ಟೋಟಲ್?
ಅಯ್ಯೋ ನಾನ್ ರನ್
ಸಿಕ್ಸ್ ಮಂತ್ಸಾ ನಡೆದಿದ್ದು, ಒಂದ್ four five months?
Almost eight months ಇತ್ತು.
ಹಾ, ಏಟ್ ಮಂತ್ಸ್, ಓಕೆ. ಹಾ
ಯಾಕೆ ಗೊತ್ತಾ, ಅದೊಂದೇ ಸೀಸನ್ ವಿತೌಟ್ ಎಲಿಮಿನೇಷನ್, ಇಡೀ ಫೈನಲ್ ತನಕ ಯಾರು ಹೋಗಿಲ್ಲ.
ಹಾ ಓಕೆ. ಹಾ ಹೋಗಿಲ್ಲ. ಹಾ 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 ಹಾ
ಅಂಡ್ because C ಎಲ್ರು ಒಂದೊಂದು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ವಿ, ಏನೋ ಒಂದು ಕಾಂಟ್ರಿಬ್ಯೂಷನ್ ಇತ್ತು. So it was so good. ನನ್ in fact Ranji trophy pressure ಇರ್ಲಿಲ್ಲ ಆನ್ ಸ್ಟೇಜ್ ಅಲ್ಲಿ.
<laughs> ಇದು ಆಗಲ್ಲ.
ಅಫ್ಕೋರ್ಸ್ ನಿಮ್ಗೆ ಈಗ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಬಂದು ಡೈಲಾಗ್ ಹೇಳ್ಬೇಕು ಅಂತ ನನ್ ಒಂದ್ ಫಸ್ಟ್ ಡೈಲಾಗೆ ಮರ್ತೋಗ್ಬಿಟ್ಟಿದೆ.
ಹ್ಮ್ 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 ಓಕೆ.
ಈಗ ಯಾಕಂದ್ರೆ ಪ್ರಾಕ್ಟೀಸ್ ಅಲ್ಲಿ ಚೆನ್ನಾಗ್ ಬಂತು, ಇದನ್ನೇ ಫಸ್ಟ್ ಮಾಡ್ಬಿಡೋಣ ನಾಳೆ ಫಸ್ಟ್ ಡೇ ಶೂಟ್ ಅಂದ್.
ಹ್ಮ್ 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 ಹ್ಮ್
ಈಗ ಫಸ್ಟ್ ಡೇ ಶೂಟೇ ಚೆನ್ನಾಗ್ ಆಗ್ಬೇಕು ಅಂತ ಇರುತ್ತೆ ಎಲ್ರಿಗೂ.
ಹ್ಮ್
ಫಸ್ಟ್ ಡೇ ಶೂಟ್
ಹ್ಮ್
Hi, welcome to my first night, next day ಲಾಗೆ ಮರ್ತಾ ನಿಮ್ಗೆ ಗೊತ್ತಾಗತ್ತೆ.
ಇಲ್ಲ. ಹ್ಮ್.
ಸಿ, because ಒಂದ್ ಸ್ಕಿಟ್ಟು ಇಪ್ಪತ್ತು ನಿಮಿಷ, ಅಲ್ಲಿ ಒಂದು ಇದಾಯ್ತು ಅಂದ್ರೆ ಕಟ್ಟಾದ್ರೆ ನಮ್ಮ ಮೆಂಟ್ರು ರಘುಗೂ ಶಾಕು.
ಹ್ಮ್ ಹ್ಮ್. ಫ್ಲೋ ಕಟ್ ಆದ್ರೆ. ಹಾ. ಹ್ಮ್.
ನಾನ್ ಬ್ಲ್ಯಾಂಕ್ ಆಗ್ಬಿಟ್ಟೆ.
ಹ್ಮ್ ಹ್ಮ್.
ಆಮೇಲೆ ಒಂದ್ ಹತ್ತು ನಿಮಿಷ ಬ್ರೇಕ್ ಕೊಟ್ಬಿಟ್ಟು then we got back.
ಹ್ಮ್ ಹ್ಮ್. ಹ್ಮ್.
ಅವಾಗಲೂ ಒಂದ್ ನರ್ವಸ್ನೆಸ್ ಇದ್ದೇ ಇರುತ್ತೆ ಯಾವಾಗ ಅವಾಗ.
ಹ್ಮ್.
ರಾಘು ನನ್ಗೆ ಮೆಂಟ್ರು, ರಾಘು ಸ್ವಲ್ಪ ಜೋರಾಗಿ ಮಾತಾಡಿ, ಸ್ವಲ್ಪ ಜೋ ಮೈಕ್ ಇಲ್ಲಿದೆ, ಸ್ವಲ್ಪ ಜೋರಾಗಿ ಮಾತಾಡಿ ಅಂತ.
ಹ್ಮ್ ಹ್ಮ್ ಹ್ಮ್. ಮಾತಾಡಿ, ಹಾ, ಮಾತಾಡಿ. ಹ್ಮ್ ಹ್ಮ್.
ಸೊ ನಮ್ಗೆಲ್ಲ ಹೊಸ್ದದು.
ಹ್ಮ್.
ಸೊ ರಿಯಾಲಿಟಿ ಶೋಲೇ ಬೇರೆ, ಇದೇ ಬೇರೆ.
ಹ್ಮ್ hmm.
ನೀ in fact you have to perform. So ಹೋಗ್ತಾ
But getting out of the comfort zone, ಒಂದ್ ಕಂಫರ್ಟ್ ಝೋನ್ ಬಿಟ್ಟು ಹೊರಗಡೆ ಬಂದ್ರಿ ಅಲ್ವಾ ಅದು.
ಹಾ because see, ಆಸ್ ಅ ಸ್ಪೋರ್ಟ್ಸ್ ಪರ್ಸನ್ಗೆ ಕ್ಯಾಮ್ರಾ ಆಗ್ಲಿ ಏನು ಅದು ಅದೊಂಥರ ಮುಜುಗರ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್.
ಅಂಡ್ ನಮ್ಗೆ ಇಂಟರ್ವ್ಯೂ ಬೇರೆ.
ಹ್ಮ್.
ನೀವು ಇನ್ಫ್ಯಾಕ್ಟ್ ಕ್ಯಾಮ್ರಾ ನಿಮ್ಗೆ ಆಲ್ಮೋಸ್ಟ್ ನಿಮ್ಮ ಹತ್ರನೇ ಇದೆ, ಇಪ್ಪತ್ತು ನಿಮಿಷ ನಿಮ್ಮ ನಿಮ್ಮನ್ನೇ.
ಓಕೆ, ಹಾ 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 ಹಾ.
ಸೊ ನಮ್ಗಲ್ಲಿ ಲೈಟ್ಸು ಇದೆಲ್ಲ, so it will totally different profession ಅದು.
ಹೌದೌದು. ಹ್ಮ್ ಹ್ಮ್.
ಅಂದ್ರೆ ಪ- ಒಂದೊಂದು ಪ್ರೊಫೆಷನ್ ನಾನು ಏನಕ್ಕೆ ಬೇರೆ ಬೇರೆ ಇರುತ್ತೆ, work load is same.
ಹ್ಮ್. Same, ಹೌದೌದು.
ಸೊ ಇಲ್ಲಿ ನಾವು ಕಲಿಬೇಕು ಇವಾಗ.
ಹ್ಮ್.
ಈಗ ಹೊಸ, I am up for new challenges.
ಹ್ಮ್.
ಈಗ ಫಸ್ಟ್ ತ್ರೀ ವೀಕ್ಸ್ ಅಂತೂ ನಮ್ಗೆ ಏನ್ ನಡೀತಾ ಇದೆ ಏನು ಗೊತ್ತಿಲ್ಲ.
ಹ್ಮ್. ಹ್ಮ್.
Because Raghu mentor ಆಗಿ ಅವ್ನು ಏನ್ ಹೆಂಗ್ ಹೆಂಗ್ ಹೇಳ್ಕೊಡ್ಬೇಕು, ನನ್ಗೂ ಅವನಿಗೂ ಸುಮಾರು ಏಜ್ ಡಿಫ್ರೆನ್ಸ್ ಇತ್ತು.
ಹ್ಮ್. ಹ್ಮ್ ಹ್ಮ್.
ಅಲ್ಲೊಂದು ಬ್ಯಾರಿಕೇಡ್ ಹಾಕೊಂಡ್ಬಿಟ್ಟು ಹೆಂಗ್ ಹೇಳಿ ಇವ್ರಿಗೆ ಯಾವ ತರ ನಾನು ಹೇಳ್ದೆ ನೋಡಪ್ಪ, ಸಿ ಆಸ್ ಅ ಕೋಚ್ ನಾನು ಇವಾಗ ಆ ಬ್ಯಾರಿಯರ್ ಹಾಕೊಂಡ್ಬಿಟ್ರೆ ಇನ್ನೊಬ್ಬನ್ಗೆ ಹೇಳ್ಕೊಡೋದು ಪಾಪ ಚಿಕ್ಕ ಹುಡುಗರು.
ಹೌದು. ಹಾ. ಹ್ಮ್ ಹ್ಮ್.
ಈಗ ನಾನು ಇಲ್ಲಿ ದೊಡ್ಡ ಹುಡುಗ ಏಜ್ ವೈಸ್ ಅಲ್ಲಿ, ಅದೆಲ್ಲ ಹೇಳು ನೋಡಕ್ ಹೋಗ್ಬೇಡ, ತಪ್ಪಿದ್ರೆ ತಪ್ಪಿದ್ರೆ ಹೇಳು, ನಾವಾಗ್ಲೇ ಕಲಿಯೋದು.
ಹ್ಮ್. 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 ಓಕೆ.
ಸೊ ಒಂದ್ ಸ್ಕಿಟ್ ಅಲ್ಲಿ ಇವನ್ ಎಲ್ಲಾರು ಎಫರ್ಟ್ ಹಾಕ್ತಾ ಇದೀವಿ, ಒಂದ್ ಸ್ಕಿಟ್ ಅಲ್ಲಿ ಬಾಯಿ ಬಂದ ಬೈದ್ಬಿಟ್ಟೆ ಅಂದ್ರೆ ಕೋಪದಲ್ಲಿ.
ಹ್ಮ್. ಹ್ಮ್.
ಯಾಕಂದ್ರೆ Because ಅವನು ಎಫರ್ಟ್ ಆಗ್ತಾ ಇದ್ದಾನೆ, ಇಲ್ಲಿ ಸ್ಕಿಟ್ ಸರಿಯಾಗಿ ಬರ್ತಾ ಇಲ್ಲ, because ಅವನು ಸ್ಮಾಲೆಸ್ಟ್ ಸ್ಮಾಲೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕೊಡೋವರೆಗೂ ಬಿಡಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಗೊತ್ತಾ, ಹೌದು ಹೌದು.
So that is why was lucky to be work with him ಅಂತ ಹೇಳೋದು.
hmm hmm, ಹೌದು.
ಸೊ ಅವಾಗ ಬೈದಾಗ ನನ್ಗೆ ನಾನು ಎಫರ್ಟ್ ಆಗ್ತಾ ಇದ್ದೀನಿ, ಇವಾಗ ನನ್ ನಾನು ಏನಕ್ಕೆ ಬೈಸ್ಕೊಂತ ಇದ್ದೀನಿ, ನಾನು ಎಫರ್ಟ್ ಆಗ್ತಾ ಇದ್ದೀನಿ, ಏನೋ ತಪ್ಪಾಗ್ತಾ ಇದೆ, because ನಾನು ಎಫರ್ಟ್ ಆಗದೆ ಸುಮ್ಮನೆ ಕ್ಯಾಶುವಲ್ ಆಗಿ ಮಾಡ್ತಾ ಇದ್ದೆ, ನಾನು ಎಫರ್ಟ್ ಆಗ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ನನಗೆ ಏನಪ್ಪಾ ನಾವು ಈ ಸ್ಕಿಟ್ ಗೆಲ್ಬೇಕು ಅಂತ ತಾನೇ ಮಾಡ್ತಾ ಇರೋದು, because ಅವನ್ದು ತಪ್ಪಿಲ್ಲ, ಇಲ್ಲಿ ಯಾರ್ದು ತಪ್ಪಿಲ್ಲ, ಸ್ಕಿಟ್ ಗೆಲ್ಬೇಕು ಆ situation heat of the moment ಬೈದ್ಬಿಟ್ಟಿದ್ದಾರೆ.
ಹ್ಮ್. ಸಿಚುಯೇಷನ್ ಸಿಚುಯೇಷನ್, ಹಾ. hmm. ಹ್ಮ್ ಹ್ಮ್.
ನಾನು ಓಕೆಪ್ಪ.
ಹ್ಮ್. ಆಮೇಲೆ ಅವನೇ ಬಂದು.
ಆಮೇಲೆ ಇಲ್ಲ ಇಲ್ಲ ಮನೆಗೆ ಹೋದ್ಮೇಲೆ he was literally crying ಅಂತೆ.
ಆ. ಹ್ಮ್. ಕ್ರೈಂಗ್, ಹ್ಮ್.
ಸೊ ನಾನು ayyappa ಬೈದ್ಬಿಟ್ಟೆ, ಬೈಬಾರ್ದಾಗಿತ್ತ, Because ಎಲ್ರು ಎಫರ್ಟ್ ಆಗ್ತದೆ.
ಹ್ಮ್ ಹ್ಮ್. ಹ್ಮ್.
ಸೊ ಅವ್ನ್ ಬೈದಿದ್ದಕ್ಕೆ ನಾನು ಹೇ ಇವ್ನ್ ಬೈಯೋದಕ್ಕೂ ಒಂದ್ ಕಾರಣ ಇದೆ, ನಾನು ಎಲ್ಲೋ ತಪ್ಪು ಮಾಡಿದೆ, ಅದನ್ನ ನಾನು ರೆಕ್ಟಿಫೈ ಮಾಡ್ಬೇಕು.
ಹ್ಮ್ ಹ್ಮ್. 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 ಬಟ್ ನೀವು ಪಾಸಿಟಿವ್ ಆಗಿ ತಗೊಂಡ್ರಿ ಅದನ್ನ ಅಲ್ವಾ?
ಹೌದು, see because see any youngsters positive ಆಗಿ ತಗೊಳ್ಳೇಬೇಕು.
ಅದನ್ನ ಇಂಪ್ರೂವ್ಮೆಂಟ್ ಗೆ ಅನ್ನೋದಕ್ಕೋಸ್ಕರ. ಹಾ.
ಇವಾಗ ಯಾವ್ದೇ ಒಂದು ಪ್ರೊಫೆಷನ್, ಹೊಸ ಪ್ರೊಫೆಷನ್ ಹೋದಾಗ ಯಾರೋ ಬೈತಾರೆ ಅಂದ್ರೆ ನಿಮ್ಮಲ್ಲಿ ಏನೋ ಒ- ಇನ್ನೂ ಮಾಡ್ಬೋದು, ಬೆಟರ್ ಆಗಿ ಮಾಡ್ಬೋದು, ಬೈತಾ ಇದ್ದಾನೆ ಅನ್ಬಿಟ್ಟು ನೀವು ಬಿಟ್ಟೋಗೋದಲ್ಲ, ಏನಕ್ಕೆ ಬೈತಾ ಇದ್ದಾನೆ, ಯಾವ ಇದಕ್ ಬೈತಾ ಇದ್ದಾನೆ ಅದನ್ನ ಯೋಚನೆ ಮಾಡಿದ್ರೆ you can come up.
ಹೌದು. ಹ್ಮ್. ಹ್ಮ್ ಹ್ಮ್. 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 ಹ್ಮ್.
ನಾನು ಅದಾದ್ಮೇಲೆ ವಾರ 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 ಡಿಪೆಂಡ್ ಅಂದ್ರೆ ಡಿಫ್ರೆಂಟ್ ಆಗಿ ತಗೊಂಡ್ ಹೋಗ್ತಾ ಇದೆ.
ಹ್ಮ್ ಹ್ಮ್.
ಸೊ ವಾರ ವಾರ ನಮ್ ಗ್ರಾಫ್ ಹೋಗ್ತಾ ಆಯ್ತು.
ಗ್ರಾಫ್ ಹೋಗ್ತಾ ಇತ್ತು. ಹ್ಮ್.
ಸೊ ಈವನ್ ಈ ಫೆಲ್ಟ್ ಈ ಗಿಚ್ಚಿ ಗಿಲಿಗಿ ಸ್ಟೇಜ್ ಇಂದ ನನಗೆ ಸೀರಿಯಲ್ ಆಫರ್ ಸಿಕ್ತು.
ಹ್ಮ್.
ನಾನು ಫಸ್ಟ್ ಇವನಿಗೆ ಫೋನ್ ಮಾಡಿ ಹೇಳಿದೆ, you felt so nice.
ಓಕೆ. ಹಾ ಹಾ.
And in fact stage ಅಲ್ಲಿ ನಮ್ಗೆ ಇವಾಗ ನಾನು ಇನಿಷಿಯಲ್ ಹೆಂಗಿತ್ತು ಅಂದ್ರೆ ಸ್ಟೇಜ್ ಅಲ್ಲಿ ಏ ನಮ್ ಸ್ಕಿಟ್ ಆಯ್ತಾ ಹೋಗ್ಬಿಡ್ನಪ್ಪ ಸಾಕು.
ಹಾ ಹಾ. ಹ್ಮ್. ಹ್ಮ್. ಹಾ ಹಾ ಹಾ.
ಇನ್ಫ್ಯಾಕ್ಟ್ ಅವ್ನು ಹೇಳ್ತಿದ್ದ, ಇಲ್ಲ ಮುಗಿದ್ರೆ ಅಂತ.
ಲೋಡ್ ಅದೇನೋ ಆಯ್ತು ನಾ.
ಸೊ ಇನ್ಫ್ಯಾಕ್ಟ್ ನನ್ಗೆ ಕರ್ದಾಗು ಸ್ಟೇಜು, ಇವಾಗ ಆಂಕರ್ ಯಾರನ್ನ ಕರೆದು ಏನೋ ಮಾತಾಡ್ಸ್ಬೇಕಾದ್ರೆ ನಮ್ಗೆ ಒಂಥರ ಶೈನೆಸ್ ಇತ್ತೆ, ಏ ನನ್ ಸ್ಕಿಟ್ ಆಯ್ತಲ್ಲ ಏನಕ್ಕೆ ಕರಿತಾ ಇದೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಇವ್ರು ಹೇಳ್ತಾ ಇದ್ರು, ಆ, ರಘು ನಿಮ್ಗೆ ಕರಿತಾ ಇದಾರೆ ಅಂದ್ರೆ ಏನೋ ಒಂದು ಪರ್ಫಾರ್ಮ್ ಮಾಡಿ, ನಿಮ್ದೇ ಸ್ಟೇಜು, ಏ ಬಿಡಬೇಡಿ, ಖಾಲಿಯಾಗಿ ಬಿಡಬೇಡಿ, ಅಂದ್ರೆ ಬ್ಲಾಂಕ್ ಆಗ್ಬೇಡಿ, ಇಲ್ಲ ಏನು ಮಾತಾಡದೆ ಇರ್ಬೇಡಿ, ಏನೋ ಒಂದು ಪರ್ಫಾರ್ಮ್ ಮಾಡ್ತಾ ಇರಿ, ಅವಾಗ್ಲೇ ಜನಕ್ಕೆ ನಿಮ್ದು ಅಪಾರ್ಟ್ ಫ್ರಮ್ ಕ್ರಿಕೆಟರ್ ಏನೋ ಒಂದ್ ಇದೆ ayyappa ಗೆ ಅಂತ.
ಹ್ಮ್ ಮಾಡಿ ಹಾ ಹ್ಮ್ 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 ಹ್ಮ್
ಸೊ ಇನಿಷಿಯಲ್ ನಮ್ಗೆ ಅಷ್ಟು ಗೊತ್ತಿರ್ಲಿಲ್ಲ. ಇವಾಗ ಇವಾಗ ಇಂಟ್ರೆಸ್ಟ್ ಇದೆ. ಇವಾಗ ಎನಿ ಸ್ಟೇಜ್ ಅಲ್ಲಿ ಕರೆದ್ರೆ ಹೋಗಿ ಏನೋ ಏನ್ ಮಾಡ್ಸೋದು, ನಮ್ಗೆ ಏನೋ ಒಂದ್ ಮಾಡ್ತಾ ಇರ್ಬೇಕು.
ಹ್ಮ್ ಏನಾರ ಒಂದ್ ಮಾಡ್ಕೊ. ಸೊ ಟೋಟಲ್ ಒಂದ್ ಐದು ಆಕ್ಟಿಂಗ್ ಟಿಪ್ಸ್ ಏನೇನ್ ಕಲ್ತಿದ್ದೀರಾ ನೀವು ಗಿಚ್ಚಿ ಗಿಲಿಗಿಲಿಯಿಂದ? ಒಂದ್ ಐದು ಬೇಸಿಕ್ ಇರ್ಬೋದು, ಚಿಕ್ಕದೇ ಇರ್ಬೋದು, ನಾನ್ ಎನಿ ಚಿಕ್ಕದೇ ಇರ್ಬೋದು ಅದು.
ಅಂದ್ರೆ ಇನ್ನು ಟೈಮಿಂಗ್ ಕಲ್ತೆ.
ಓಕೆ, ಡೈಲಾಗ್ ಡೆಲಿವರಿ ಮಾಡುವಾಗ ಟೈಮಿಂಗ್, okay, give and take.
ಅಂದ್ರೆ ಡೈಲಾಗ್ ಈಗ ನೋಡಿ, Cricket ಅಲ್ಲೂ ಟೈಮಿಂಗ್ ಇದೆ, ಬ್ಯಾಟಿಂಗ್ ಅಲ್ಲಿ ಟೈಮಿಂಗ್ ಅದು, ಸೊ ಇದಲ್ಲೂ ಟೈಮಿಂಗ್ ಇದೆ.
ಹಾ ಹಾ ಓಕೆ ಓಕೆ ಹಾ ಹ್ಮ್ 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 ಓಕೆ ಹ್ಮ್
ಇವಾಗ ನಾನ್ ಮಾ- ಮುಂಚೆ ನನ್ನ ಮಾತಾಡ ಅವ್ರು ನೀವ್ ಮಾತಾಡ್ಬೇಕಾದ್ರೆ ಇನ್ ಬಿಟ್ವೀನ್ ಮಾತಾಡ್ತಾ ಇದೆ. ಸೊ ರಾಘು ಹೇಳ್ತಾ ಅವ್ರು ಮಾತಾಡಾದ್ಮೇಲೆ ನೀವು ಮುಗಿಸಿ, ನೀವು ಸ್ಟಾರ್ಟ್ ಮಾಡಿ.
ಹೌದಾ ಹಾ
ಸೊ ಎಲ್ಲಿ ಎಂಡ್ ನಾವು ಅದನ್ನೇ ಕಾಯ್ತಾ ಇದೀವಿ, ನಿಮ್ದು ಆಯ್ತಾ ಟಕ್ ಅಂತ.
ಹಾ ಹಾ
ಸೊ ಅದೊಂದ್ ಕಲ್ತೆ.
ಓಕೆ
ಇನ್ನೊಂದು ಸ್ಟೇಜ್ ಅಲ್ಲಿ ಹೆಂಗ್ ಇರ್ಬೇಕು, ಯಾವ ತರ ಮಾಡ್ಬೇಕು ಅದೊಂದ್ ಕಲ್ತೆ.
ಹಾ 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 ಓಕೆ ಹಾ
because ಇನ್ನೂ ಕಲಿಯೋದು ಸುಮಾರಿದೆ. ಇದೊಂದು ಬೇಸಿಕ್ ಕಲ್ತೆ because thanks to Raghu.
ಹ್ಮ್ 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 ಓಕೆ ಹ್ಮ್ ಕೋಆರ್ಡಿನೇಷನ್ ಎಲ್ಲ ಹಾ ಅದು ಹಾ ಹಾ ಓಕೆ
ಹಿಂಗ್ ಹಿಂಗೆ ಹಿಂಗ್ ಹಿಂಗ್ ಇದ್ರೇನೆ ಹಿಂಗೆ ಈ ತರ ಮಾಡ್ಬೇಕು ಅಂತ. ಸೊ ಇದೆಲ್ಲ ಅದಿನ್ನೂ ಟೈಮ್ ಬರುತ್ತೆ, ಯಾಕಂದ್ರೆ ಅದಿನ್ನು ಪರ್ಫೆಕ್ಷನ್ ಅಷ್ಟಿಲ್ಲ. ಇನ್ಫ್ಯಾಕ್ಟ್ ನಾವು ಮುಂಚೆ ಇನ್ ಬಿಟ್ವೀನ್ ಮಾತಾಡ ಅದನ್ನ ಕಟ್ ಡೌನ್ ಮಾಡ್ಕೊಂಡೆ.
ಹಾ ಓಕೆ ಹಾ ಹಾ ಹಾ
ಸೊ ಬಡಬಡ ಅಂತ ಮಾತಾಡ್ತಾ ಇದ್ದೆ, ಡೈಲಾಗ್ ನ ಫ್ಲೂಯೆಂಟ್ ಆಗಿ ಹೇಳೋದ್ ಕಲ್ತೆ.
ಹಾ ಹಾ
ಇನ್ನೂ ಕಲಿತಾ ಇದೀನಿ, ಬಟ್ ಬೆಟರ್ ವರ್ಸ್ಟ್ ಆಗಿಂದ ಸ್ವಲ್ಪ ಇನ್ನು ಮಧ್ಯದಲ್ಲಿ ಇದೀನಿ ಈಗ, ಇನ್ನೂ ಬೆಟರ್ ಆಗಿಲ್ಲ.
ಹಾ ಓಕೆ ಹ್ಮ್ ಹ್ಮ್
ಸೊ ಇವಾಗ ಡೈಲಾಗ್ ಡೆಲಿವರಿ ಇವಾಗ ಇಂಪ್ಯಾಕ್ಟ್ ಅಂದ್ರೆ ಆ ನೀವ್ ಹೇಳಾದ್ಮೇಲೆ ಹೇಳ್ಬೇಕಲ್ಲ, ಅದು ಯಾವಾಗ್ಲೂ ಕಾಯ್ತಾ ಇರ್ತೀನಿ, ಇನ್ನೊಬ್ರು ಮುಗ್ಸಾದ್ಮೇಲೆ ನಾ ಮಾತಾಡ್ಬೇಕು ಅಂತ.
ಹ್ಮ್ ಹ್ಮ್ ಹಾ ಹಾ ಓಕೆ ಹ್ಮ್ ಹ್ಮ್
So those things have learn from you.
ಅದು ಆಕ್ಚುಲಿ ಲೈಫಲ್ಲೂ ಹೆಲ್ಪ್ಫುಲ್ ಅಲ್ಲ, ಲಿಸನಿಂಗ್ ಸ್ಕಿಲ್ಸ್ ಅದು ಬೇಸಿಕ್ ಅದು ಅದೊಂದು ರಿಸೀವಿಂಗ್ ಎಂಡ್ ಅಲ್ಲಿ ಅದು
So ಅಂದ್ರೆ ರಿಸೀವಿಂಗ್ ಎಂಡ್ ಅಂತಾರೆ. ಸೊ ಇದೆಲ್ಲ it was good journey ಅದು.
ದೊಡ್ಡಲ್ವಾ? ಹ್ಮ್ ಹ್ಮ್ hmm body language, expression ಆ ತರ ಎಲ್ಲ ಎಲ್ಲಾನು ಅದೇ.
So in eight months was yeah because in fact ಇವಾಗ್ಲೂ ನಾನು ಸ್ಟೇಜ್ ಅಲ್ಲಿ ಒಂದು ಪರ್ಫಾರ್ಮ್ ಮಾಡ್ಬೇಕು ಅಂದ್ರೆ ಒಂದು ಬಟರ್ಫ್ಲೈ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹಾ ಇರ್ ಇರ್ಲೇಬೇಕು ಅದು.
ಅದು ಆಕ್ಚುಲಿ ಅದಿರ್ಲೇಬೇಕು. The ಸ್ಟಾರ್ಟ್ ವಾಸ್ the nervousness ಇದ್ರೇನೆ you will perform better.
ಹಾ ಹಾ ಹ್ಮ್ ಸರಿ hmm Hmm serial X ಸೀರಿ actually ಇಲ್ಲಿ ಮಾಡೋದ್ಮೇಲೆ ಸೀರಿಯಲ್ ಈಸಿ ಅನ್ಸುತ್ತೆ ಅಲ್ವಾ?
ನಮ್ಗೆಲ್ಲಾನೇ ಕಷ್ಟ ನಿಮ್ಗ ಅನ್ಸುತ್ತೆ. ಅಂದ್ರೆ ಸಿ ಎನಿ ನಾನು too early to say as a ನಾನು ಬಡಿಂಗ್ ಇದೆ, ನಾನು ಒಂಬೇಗಲ್ಲೇ ಇರ್ತಾ ಇರೋದು.
<laughs> ಸ್ಟೇಜ್ ಮೇಲೆ ಅಂದ್ರೆ ನೀವು ಸ್ಟೇಜ್ ಮೇಲೆ ಆ, ಹಾ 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 ಹ್ಮ್
ಬಟ್ ಎನಿ ಆರ್ಟಿಸ್ಟ್ಗೆ ಆನ್ ಸ್ಟೇಜ್ ಬೇಕು, ಫಸ್ಟ್ ಆನ್ ಸ್ಟೇಜ್ ಸಿಗ್ಬೇಕು.
ಹ್ಮ್ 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 ಹೌದು ಹೌದು ಹ್ಮ್
ಯಾಕಂದ್ರೆ ಈ ನಾಟಕ ಡ್ರಾಮಾದ ಇದಿರುತ್ತಲ್ಲ, ಸೊ ತುಂಬಾ ಕಲಿಯೋದಿದೆ ನಾಟಕ. ಅದಕ್ಕೆ ಆ ನಾಟಕದ ಆರ್ಟಿಸ್ಟ್ ಎಲ್ಲ ಇವತ್ತಿಗೂ ಅವ್ರ ಲೆಜೆಂಡ್ಸ್.
ಹೌದು ಹ್ಮ್ ಹಾ ಹ್ಮ್
ಯಾಕೊತ್ತಾ, ಅಲ್ಲಿ ಕಲ್ ತುಂಬಾ ಕಷ್ಟ ಅಲ್ಲಿ.
ಹ್ಮ್
because ನಿಮ್ಗೂ ಗೊತ್ತು ಮಜಾ ಬರುತ್ತೆ ಎಷ್ಟು ಕಷ್ಟ ಅನ್ನೋದು.
ಹೌದು ಕಟ್ಸಿರಲ್ಲ, ಏನು ಇರಲ್ಲ, ಏನ್ ಮಾಡಿದ್ರು ಅಲ್ಲಿ ಫುಲ್ ಮಾಡು, ಒಂದು ಟೈಮಿಂಗ್ ತಪ್ಪಿದ್ರೆ ಇಡೀ ಸ್ಕಿಟ್ಟು ಅಂತ ಹೋಯ್ತು ಅನ್ನಂಗ ಆಗ್ಬಿಡುತ್ತೆ.
ಸ್ಕಿಟ್ ಇಪ್ಪತ್ತು ನಿಮಿಷ ಆಗ್ಬೇಕು ಅಲ್ಲೇ. ಹೌದು, so that was more challenging.
Hmm hmm ಹ್ಮ್ ಹ್ಮ್.
So ಫಸ್ಟೇ ನಮ್ಗೆ ಆ ಸ್ಕೂಲ್ ಸಿಕ್ಕಿದ್ದಕ್ಕೆ ಇನ್ನೂ ಒಳ್ಳೇದು.